ಭಾರತ ದೇಶ ಕಂಡಂತಹ, ಕನ್ನಡ ನಾಡು ಕಂಡಂತಹ ಅಪ್ರತಿಮ ಮುತ್ಸದಿ ರಾಜಕಾರಣಿ, ಕನ್ನಡದ ಮಣ್ಣಿನ ಮಗ, ಎಲ್ಲಕ್ಕಿಂತ ಹೆಚ್ಚಿನದಾಗಿ ಕನ್ನಡದ ಮೊದಲನೆಯ ಪ್ರಧಾನಮಂತ್ರಿ ಶ್ರೀ ಎಚ್ ಡಿ ದೇವೇಗೌಡ ಅವರ ಮೇಲೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನೇ.ಭ. ರಾಮಲಿಂಗ ಶೆಟ್ಟಿಯವರು ಅಧ್ಯಯನವನ್ನು ಮಾಡಿ ಮಣ್ಣಿನ ಮಗ, ನೋಡಿ, ಮಣ್ಣಿನ ಮಗ ನಾ ಕಂಡಂತೆ ಮತ್ತು ನಾಡು ಕಂಡಂತೆ ಅನ್ನುವಂಥ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಈ ಪುಸ್ತಕದ ಬಿಡುಗಡೆಯ ಸಮಾರಂಭ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಕೃಷ್ಣರಾಜ ಪರಿಷತ್ತಿನ ಮಂದಿರದಲ್ಲಿ ತಾವೆಲ್ಲರೂ ಸಹಿತ ಭಾಗವಹಿಸಬೇಕು ಅಂತ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನಾನು ತಮಗೆಲ್ಲರಿಗೂ ಸಹಿತ ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ನಮ್ಮ ರಾಮಲಿಂಗ ಶೆಟ್ಟರು ಮಾಡಿದ್ದಾರೆ. ಕರ್ನಾಟಕದ ಹೆಮ್ಮೆಯ ಜೊತೆಗೆ ಮೊಟ್ಟ ಮೊದಲನೇ ಬಾರಿಗೆ ಭಾರತದಲ್ಲಿ ಅತಿ ಉನ್ನತವಾಗಿರ್ತಕ್ಕಂಥ ಸ್ಥಾನ ಅಂದರೆ ಪ್ರಧಾನಮಂತ್ರಿಗಳು. ಆ ಪ್ರಧಾನಮಂತ್ರಿಗಳ ಸ್ಥಾನಕ್ಕೆ ಏರಿರ್ತಕ್ಕಂಥ ಮೊದಲನೆಯ ಕನ್ನಡಿಗ. ಅವರ ಕಾಲದಲ್ಲಿ ಕನ್ನಡಕ್ಕೆ ಆಗಿರ್ತಕ್ಕಂತಹ ಕಾರ್ಯಗಳು ಅದನ್ನು ವರ್ಣಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಎಲ್ಲವುಗಳನ್ನು ನಮ್ಮ ರಾಮಲಿಂಗ ಶೆಟ್ಟರು ಪುಸ್ತಕದಲ್ಲಿ ಬರೆದಿದ್ದಾರೆ. ತಾವು ಈ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಮತ್ತೊಮ್ಮೆ ಆಹ್ವಾನಿಸ್ತಿದ್ದೀನಿ. ನಮಸ್ಕಾರ.